Hi, hello friends, welcome back to SouthGirl Radhika YouTube channel. ನೀವೆಲ್ಲರೂ ಹೆಂಗದೀರಿ? ನೀವೆಲ್ಲರೂ ಆರಾಮದೀರಂತ ನಾ ಅನ್ಕೋತೀನಿ. ಸೊ ಹಬ್ಬ ಎಲ್ಲ ಚಲೋ ಮಾಡಿರಂತನೂ ಅನ್ಕೋತೀನಿ. ಸೊ ಇವತ್ತು ನಂಗೆ ಯಾಕೋ ಭಾಳ ಶೀರಾ ತಿನ್ಬೇಕು ಅನ್ಸಾತಿತ್ತು. ಸೊ ಬರ್ರಿ, ಇವತ್ತು ನಾ ಶೀರಾ ಮಾಡಾಕತ್ತೀನಿ. ಫಸ್ಟ್ಗೆ ಒಂದು ಇಲ್ಲಿ ಕಡಾಯಿ ತೊಗೊಂಡು ಇದ್ರನ್ಯಾಗ ತುಪ್ಪ ಹಾಕ್ಕೊಂಡೀನಿ ನಾ ಒಂದು ಅರ್ಧ ಬಟ್ಲ್ದಷ್ಟು. ಇದ್ರೊಳಗೆ ಒಂದು ಸ್ವಲ್ಪ ಗೋಡಂಬಿನ ಎರಡು ಸೀಳು ಮಾಡಿ ನಾನು ಹಾಕ್ಕೊಂಡೀನಿ. ಇದು ಒಂದು ಸ್ವಲ್ಪ ಚಂದಂಗೆ ಕಲರ್ ಬರೋ ಮಟ್ಟ ಹುರ್ಕೋಬೇಕು. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ದ್ರಾಕ್ಷಿನೂ ಹಾಕ್ಕೊಂಡೀನಿ. ಇದು ಪಕ್ಕಾ ಮದ್ವೆ ಮನಿನ್ಯಾಗದು ಮಾಡಿರ್ತಾರಲ್ಲ ಆ ಥರದ ಶೀರಾ. ಯಾಕಂದ್ರೆ ಎಷ್ಟೊತ್ತಿಟ್ರೂ ಇದು ಗಟ್ಟಿ ಅದು ಆಗೋದಿಲ್ಲ, ಭಾಳ ಟೇಸ್ಟ್ ಇರ್ತೈತಿ, ಭಾಳ ಸಾಫ್ಟ್ ಬಂದಿರ್ತೈತಿ. ಸೊ ಈಗ ನೋಡ್ಬೋದು, ಡ್ರೈ ಫ್ರೂಟ್ಸ್ ನಂದು ಇಲ್ಲಿ ಗೋಲ್ಡನ್ ಕಲರ್ ಬಂದಿದ್ವು ಅಂತ ಹೇಳಿ ನಾ ಅದನ್ನು ತಕ್ಕೊಂಡೀನಿ. ಸೊ ಅದ ಏನು ತುಪ್ಪ ಉಳ್ದಿತ್ತಲ್ಲ ಅದ್ರೊಳಗೆ ನಾ ಇಲ್ಲಿ ಒಂದು ಅರ್ಧ ಬಟ್ಲ್ದಷ್ಟು ಬಾಂಬೆ ರವಾ ಅಂತ ಏನು ಹೇಳ್ತೀವಲ್ಲ ನಾವು, ಅದನ್ನು ಹಾಕ್ಕೊಂಡ ಇಲ್ಲಿ ಫ್ರೈ ಮಾಡ್ಕೊಳಕತ್ತೀನಿ. ರವದ ಹಸಿ ವಾಸನೆ ಹೋಗೋ ಮಟನೂ ಸ್ವಲ್ಪ ಹುರ್ಕೋರಿ, ಇದಕ್ಕೊಂದು ಸ್ವಲ್ಪ ಟೈಮ್ ಆಗ್ಬೋದು. ಸೊ ಇದ್ರನ್ಯಾಗ ನಾ ಎರಡು ಯಾಲಕ್ಕಿ ಮತ್ತು ಎರಡು ಲವಂಗ ಹಾಕೀನಿ. ನೀವು ಹೋಟೆಲ್ ಅಥವಾ ಮದ್ವೆ ಮನೆ ಎಲ್ಲರ ಶಿರಾ ತಿಂದ್ರಿ ಲವಂಗ ಕಂಪಲ್ಸರಿ ಇರ್ತೈತಿ, because ಅದ್ರದ್ದು ಫ್ಲೇವರ್ ಇದ್ರೊಳಗೆ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಆ್ಯಡ್ ಆಗ್ತೈತಿ. ಸೊ ನಾ ಇಲ್ಲಿ ಹಂಗೆ ಅದನ್ನೇನು ಜಜ್ಜಿಲ್ಲ, ಸುಮ್ಮನೆ ಹಂಗನ ಸೇರಿಸ್ಕೊಳತ್ತೀನಿ. ಈಗ ರವಾನ ಭಾಳ ಚಂದ ಹುರೀರಿ, ಏಕ್ದಮ್ ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಭಾಳ ಅಂದ್ರೆ ಭಾಳ ಚಂದಂಗೆ ಹುರೀರಿ. ಅದು ಒಂದು ಸರ್ತಿ ಹುರಿದಾಯ್ತಪ್ಪ, ರಾ ಸ್ಮೆಲ್ ಎಲ್ಲ ಹೋತಂದ್ರೆ ಈಗ ನೋಡ್ಬೋದು ಒಂದು ಅರ್ಧ ವಾಟೆಯಷ್ಟು ನಾನು ನೀರು ಹಾಕ್ಕೊಂಡೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಕಲಿಸ್ತಾ ಹೋಗಾಕತ್ತೀನಿ ನಾನು. ಅಂದ್ರೆ ಇದು ಬೇಯಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ಹಾಕ್ಕೊಳಕತ್ತೀನಿ ನಾನು. ಏನಿಲ್ಲ ಅಂದ್ರೂ ಒಂದು ಲೋಟದಷ್ಟು ನೀರು ಹಾಕ್ಕೊಂಡೆ ಇಲ್ಲಿ ನಾ ಮುಚ್ಚಿಟ್ಟು ಬೇಯಿಸ್ಕೊಳಕತ್ತೀನಿ. ಯಾವಾಗಲೂ ಮುಚ್ಚಿಟ್ಟು ಬೇಯಿಸ್ರಿ, ಇದು ಭಾಳ ಜಲ್ದಿ ಭಾಳ ಚಲೋ ಬೇಯ್ತೈತಿ ಮತ್ತು ಒಂಥರ ಉಬ್ದಂಗೆ ಆಗ್ತೈತಿ. ರವಾ ಭಾಳ ಅಂದ್ರೆ ಭಾಳ ಮಸ್ತ್ ಆಗಿರ್ತೈತಿ. ಸೊ ಈಗ ಇದಕ್ಕೆ ಒಂದು ಅರ್ಧ ಬಟ್ಲ್ದಷ್ಟು ನಾನಿಲ್ಲಿ ಸಕ್ರೆ ಹಾಕ್ಕೊಳತ್ತೀನಿ. ಸಕ್ರೆ ನಿಮಗೆ ಯಾವ ಥರ ಬೇಕಲ್ಲ ಟೇಸ್ಟ್ ಆ ಥರ ಹಾಕ್ಕೋಬೋದು. ಭಾಳ ಭಯಂಕರನು ಸ್ವೀಟ್ ಮಾಡಬೇಡ್ರಿ, ತಿನ್ಬೇಕಂತ ಅನ್ಸೋದಿಲ್ಲ. ಈಗ ಸಕ್ರೆ ಕರ್ಗಿದ ಮೇಲೆ ಒಂದು ಚೂರು ನಾ ಇಲ್ಲಿ ಎಲ್ಲೋದ ಫುಡ್ ಕಲರ್ ಹಾಕ್ಕೊಳಕತ್ತೀನಿ. ಇದು ಪಕ್ಕ ಆಪ್ಷನಲ್ ಐತಿ, ಬಟ್ ಹಾಕ್ಕೊಂಡ್ರೆ ಏನೋ ಒಂಥರ ಚಂದ ಕಾಣಿಸ್ತೈತಿ. ಎಂದರ ಒಂದು ದಿವ್ಸ ಈ ಥರ ಮಾಡ್ಕೊಂಡು ತಿನ್ನೋದ್ರನ್ಯಾಗ ಏನು ತಪ್ಪಿಲ್ಲಲ್ಲ. ಸೊ ಒಂದು ದಿವ್ಸ ಮಟ್ಟಿಗೆ ಕಲರ್ ಹಾಕ್ಕೊಳ್ಳೋದಿದ್ರೆ ಹಾಕೋರಿ. ಅರ್ಶಿನ ಹಾಕೊಂಡ್ರೆ ಅರ್ಶಿನದ ಸ್ಮೆಲ್ ಒಂಥರ ಅಂತ ಅನ್ನಿಸ್ತೈತಿ. ಸೊ ಅದಕ್ಕೆ ನಾ ಇಲ್ಲಿ ಫುಡ್ ಕಲರ ಯೂಸ್ ಮಾಡತ್ತೀನಿ. ಸೊ ನೋಡ್ಬೋದು ಎಷ್ಟು ಮಸ್ತ್ ರವಾ ಬೆಂದೈತಲ್ಲ, ಹಂಗೆ ಫುಡ್ ಕಲರ್ ಇದ್ರನ್ಯಾಗ ಹೊಂದ್ಕೊಂಡೈತಿ. ಒಂದು ಸರ್ತಿ ಇದೆಲ್ಲ ಹೊಂದ್ಕೊಂಡ್ಮೇಲೆ ನಾ ಇಲ್ಲಿ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ಸೊ ನೋಡ್ಬೋದು ಭಾಳ ಅಂದ್ರೆ ಎಲ್ಲ ಫುಲ್ ತಳ ಬಿಟ್ಟೈತಿ ಶೀರಾ. ಏಕ್ದಮ್ ನಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕಲ್ಲ ಆ ಕನ್ಸಿಸ್ಟೆನ್ಸಿಗೆ ಬಂದೈತಿ. ಮತ್ತು ರವಕ್ಕೆ ನಾವು ನೀರು ಸೇರಿಸ್ಕೋಬೇಕಾದ್ರೆ ತಣ್ಣೀರು ಸೇರ್ಸ್ಕೊಳಕ್ಕೆ ಹೋಗಬೇಡ್ರಿ, ಬಿಸಿನೀರು ಸೇರಿಸ್ರಿ. ಯಾಕಂದ್ರೆ ಅದು ಕುಕ್ಕಿಂಗ್ ಪ್ರೊಸೆಸ್ ಸ್ಲೋ ಆಗಿಬಿಡ್ತೈತಿ ಮತ್ತು ಅದು ಟೇಸ್ಟ್ ಬರಂಗಿಲ್ಲ. ಸೊ ಯಾವಾಗ್ಲೂ ಹಾಟ್ ವಾಟರ್ನ ಯೂಸ್ ಮಾಡಿರಿ. ಸೊ ಈಗ ನೋಡ್ಬೋದು, ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಏನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಳಕತ್ತೀನಿ. ಸೊ ನೋಡ್ಬೋದು, ಡಾಲ್ಡಾ ಅದು ಹಾಕಕ್ಕೆ ಹೋಗಬ್ಯಾಡ್ರಿ, ಆದಷ್ಟು ತುಪ್ಪದ್ನ್ಯಾಗನ ಮಾಡ್ಕೊರಿ, ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ.
ಸೊ ನೋಡ್ಬೋದು ಎಷ್ಟು ಸಾಫ್ಟ್ ಬಂದೈತಲ್ಲ, ಎಕ್ದಮ್ ತಳ ಎಲ್ಲೂ ಒಂದು ಕಡೆನೂ ಹತ್ತಿಲ್ಲ, ಅಷ್ಟು ಚಲೋ ಬಂದಿರ್ತೈತಿ. ಟ್ರಸ್ಟ್ ಮೀ, ಬಾಯೊಳಗಿಟ್ರೆ ಕರಗತೈತಿ, ಅಷ್ಟು ಸ್ಮೂತ್ ಆಗಿರ್ತೈತಿ ಇದು ಶೀರಾ. ಸೊ ಇಲ್ಲಿ ಫೈನಲಿ ನಾ ಇನ್ನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ಸೊ ವಿಡಿಯೋ ನೋಡಾತಿರೋರು ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸೊ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತೋದನ್ನು ಮರೆಯೋಕೆ ಹೋಗಬೇಡ್ರಿ. ಸೊ ನೋಡ್ಬೋದು ಎಷ್ಟು ಸಾಫ್ಟ್ ಬಂದೈತಲ್ಲ. ಈ ಥರ ಸ್ಪ್ಯಾಚುಲಾನ್ಯಾಗ ಹಿಡ್ಯಾಕ ಬರಂಗಿಲ್ಲ ನನಗಂತೂ, ಆದಷ್ಟು ಸ್ಟೀಲ ಯೂಸ್ ಮಾಡ್ತೀನಿ ನಾನು. ಬಟ್ ತಂದಿದ್ನಿ ಅಂತ ಹೇಳಿ ನೋಡಿದೆ ನಾನು, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಬಂದೈತಿ ಶೀರಾ ಮಾತ್ರ. ಸೊ ನೋಡ್ಬೋದು ಎಷ್ಟು ಸಾಫ್ಟ್ ಅನ್ಸಾಕತ್ತೈತಲ್ಲ, ಕಲರು ಭಾಳ ಚಲೋ ಬರ್ತೈತಿ. ಜಸ್ಟ್ ಒಂದು ಪಿಂಚ್ ಆ್ಯಡ್ ಮಾಡಿದ್ರೆ ಸಾಕು, ಭಾಳಷ್ಟು ಮಾಡಬ್ಯಾಡ್ರಿ. ಸೊ ಈಗ ನಾ ಶಿರಾನ ಡಿಶ್ ಔಟ್ ಮಾಡ್ಕೊಳತ್ತೀನಿ. ಸೊ ನೋಡ್ಬೋದು ಒಂದು ಬಟ್ಲದ್ನ್ಯಾಗ ಹಾಕಿ ಅದ ಶೇಪ್ಗೆ ಇರಲಿ ಅಂಥೇಳಿ ನಾ ಈ ಥರ ಹಾಕ್ಕೊಳಕತ್ತೀನಿ. ಎಷ್ಟು ಚಂದ ಬಂದೈತಲ್ಲ ಕಲರ್, ಹಂಗೆ ಟೇಸ್ಟು ಭಾಳ ಜಬರ್ದಸ್ತ್ ಇರ್ತೈತಿ. ಸೊ ನೀವು ಪೈನಾಪಲ್ ಹಾಕ್ಕೊಂಡು ಟ್ರೈ ಮಾಡ್ಬೋದು. ಸೊ ನಾನು ನೆಕ್ಸ್ಟ್ ಟೈಮ್ ಪೈನಾಪಲ್ ಹಾಕಿ ಕೇಸರಿ ಬಾತ್ ಮಾಡೋದು ಹೇಳ್ಕೊಡ್ತೀನಿ. ಸೊ ನೋಡ್ಬೋದು ಜಬರ್ದಸ್ತ್ ಬಂದೈತಲ್ಲ, ಎಲ್ಲ ಕಾಳು ಬೆಂದಿರ್ತಾವೆ, ಭಾಳ ಅಂದ್ರೆ ಭಾಳ ಟೇಸ್ಟಿ ಬಂದಿರ್ತೈತಿ. ಏಕ್ದಮ್ ಹೋಟೆಲ್ ಸ್ಟೈಲ್ ಅಥವಾ ಮದ್ವೆ ಮನ್ಯಾಗ ನಾವು ಏನು ಮಾಡ್ತೀವಲ್ಲ ಅದ ಸ್ಟೈಲ್. ಸೊ ನೋಡ್ಬೋದು ಟೆಕ್ಸ್ಚರು ಭಾಳ ಜಬರ್ದಸ್ತ್ ಬಂದೈತಿ. ಹೋಪ್ ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ನನ್ನ ವೀಡಿಯೋಸ್ ಹೆಂಗೆ ಅನ್ನಿಸ್ತಾವ ಅಂತ ಹೇಳಿ ಕಮೆಂಟ್ ಮಾಡಿರಿ. ಏನಾರು ತಪ್ಪಾಗಿದ್ರು ಹೇಳ್ರಿ. ಒಳ್ಳೆ ರೆಸಿಪೀಸ್ ತರಾಕ ಟ್ರೈ ಮಾಡ್ತೀನಿ. ಮತ್ತು ಮುಂದೆ ಸಿಗ್ತೀನಿ. ಬಾಯ್.